എന്റെ സ്പെഷ്യൽ എന്ത് ഇവിടെ ഉണ്ട്?
ದೋಸೆ, ಪತ್ರೊಡೆ, ಪತ್ರೊಡೆ, ಪೆಲಕಾಯ್ದ ಕಳಸಿನ ಗಟ್ಟಿ, ಶೀರದ ಚಟ್ನಿ, Lemon rice.
ಶೀರನು ಪುಂಟದ ಮನೆ. ಅದೆಂತ ಎಲ್ಲೋ?
ಇಲ್ಲ ಇಲ್ಲ, ಅವರು ಹಾಗೆ ಕೂತ್ಕೊಂಡ್ರೆ ಮಾತ್ರ ಕೂತ್ಕೊಂಡ್ರೆ. ಅವರು ಮಾತ್ರ, ಅವರು ಯಾವಾಗ್ಲೂ ಯಾವಾಗ್ಲೂ ಕೂತ್ಕೋತಾರೆ. ಈಗ ಇವತ್ತು ನಿಲ್ಲಿ, ನಿಮಗೆ ಬೇಕಾ?
ನಾವು ಕೊಡುದು.
<laughs> ಅರೆ ಗುರ್ಚಿ ಈರ್ದೆ ಯಮ ಸರ. ಯಾರು ಆರು ಬನ್ನಿ ಯಾರು?
ಇನ್ನೇನು ಅರ್ಜೆಂಟಕ್ಕೆ ಏನು?
ಬಲ್ಲೆ ಬಲ್ಲೆ.
ಚರ್ಚೆ.
ಸಭೆಗೆ ಬನ್ನಿ, ಸಭೆಗೆ ಬನ್ನಿ.
ಸಭೆಯಲ್ಲಿ ಕೂತು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ನಮ್ಮ ಹಿರಿಯ ಕಲಾವಿದರಾದ ನಿತಿನ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಎಕ್ಕೋ ಬರುದಿಲ್ಲ.
ಎಕ್ಕೋ ಮತ್ತೆ ಕೊಡು.
ಜೋರು ಜೋರು ಬರ್ಬೇಕು ಅದು, ಇಲ್ಲಾಂದ್ರೆ ಕೇಳುದು.
ವೈವಾಹಿಕ ಜೀವನದ ಎಷ್ಟು ವರ್ಷ?
25ನೇ.
ಅಣ್ಣ, ಅವರ ಹತ್ರ ನಾರ್ಮಲ್ ಆಗಿ ಮಾತಾಡ್ತಾರೆ, ಮತ್ತೆ ನಿಮ್ಮ ವೈವಾಹಿಕ ಜೀವನ ಹೋಗ್ಲಿ.
ವೈವಾಹಿಕ ವರ್ಷ ಎಷ್ಟನೇ ಇದು?
ಅದು ನಿಮ್ದು ಮಿಸ್ ಆಯ್ತಲ್ಲಿ. ಹೋಯ್ತು.
ಅಧ್ಯಾಯ.
ನಾಲಾಗೆ ಟ್ವಿಸ್ಟ್ ಆಯ್ತು ಅದು.
ಅಲ್ಲ.
ಎಷ್ಟನೇ ಅಧ್ಯಾಯ?
ಎಷ್ಟನೇ ವರ್ಷದ ಅನುಭವ ನಿಮ್ದು?
ಎಂಟಿದು
ನೀವು ಕಾಶಿನಾಥಿದ ಅನುಭವ ಕೇಳುದಾ? ಕಾಶಿನಾಥಿದು ಅಜ್ಜತ್ತಿ, ಇದು ಎಷ್ಟನೇ ವರ್ಷದ ಅನುಭವ ಅಂತ? ಕಾಶಿನಾಥ್ ಅವ್ರದ್ದು ಅನುಭವ.
8 ವರ್ಷ, 7 ವರ್ಷ, 6 ವರ್ಷದ ಆ ಅನುಭವದಲ್ಲಿ
ದೀರ್ಘ.
ಅಲ್ಲ, 6 ವರ್ಷದ ಅನುಭವದಲ್ಲಿ ಒಂದು ಪ್ರಾಡಕ್ಟ್ ಕೂಡ ಉಂಟು.
Congratulation brother. ಗಂಡ್ ಮಗುನ ಹೆಣ್ಮಗು?
ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ ಅವರು.
ಅದರ ನಂತರ ಅನುಭವ.
ಅದ್ರಲ್ಲಿ ಎಂತ ಅನುಭವ?
ಅಲ್ಲ, ಅದು ಅದಾದ ನಂತರ.
ನೀವು ಯಾವ್ದಾದ್ರು ಪ್ರಾಡಕ್ಟ್ ಲಾಂಚ್ ಮಾಡಿದಿರಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಅನುಭವ ಉಂಟಲ್ಲ ಅಣ್ಣ, ಅಣ್ಣ, ಅನುಭವ ನಾನು ಬೇರೆ ಸೀರೆ ಕೊಡ್ತೇನೆ ಅದು.
ಅನ್ಅಫಿಷಿಯಲ್ ಆಗಿ ಯಾವ್ದಾದ್ರು ಪ್ರಾಡಕ್ಟ್ ಲಾಂಚ್ ಮಾಡಿದಿರಾ?
ಹಾವು ಬಗ್ಗೆ ಅನುಭವ ಏನು? ಏನಾದ್ರೂ ಒಂದು ಯಾವ ತರ ಹೇಳ್ತಾರೆ ಅಲ್ಲ, ನಿಮ್ಗೆ ಒಂದು
ನಿಮ್ಮ ಮನಸ್ಸಲ್ಲಿ ಉಂಟು, ಅದು ಹೊರಗೆ ಬರುದಿಲ್ಲ ಅಲ್ಲ, ಅದು ಕೆಲಸದ ಹೀಗೆ the the the.
ಅವರ ಧಾರ್ಮಿಕ ಭಾವನೆಗೆ ಧಕ್ಕೆ.
ಸಮಸ್ಯೆ ಅಂತ ಎಂತ ಇಲ್ಲ, ಅದು ನಿಮ್ಮ ಮೇಲೆ depend.
ಅಲ್ಲ, ಅಂತ ಸಮಸ್ಯೆ ಬಂದ್ರೆ ಡಾಕ್ಟರ್ ಆಯ್ತಾ?
ಈಗ ಗುಚ್ಛ ಒಂದು ಕೊಟ್ಟು ಹೋಗಿ.
ಹೇಳಿ ಎಲ್ಲ.
ಈಗ ನನ್ನ ಎರಡು ಮಾತನ್ನು ಮುಗಿಸಿಕೊಂಡು ಜೈ ಜೈ karnataka ಮತ್ತೆ.
ನೀವು ಹೇಳಿ ಏನಾದ್ರೂ ಒಂದು ಹೇಳಿ, ಇಲ್ಲಾಂದ್ರೆ ನಮ್ಗೆ ಅರ್ಥ ಆಗುದಿಲ್ಲ. ನೀವು ಹೇಳಿದ್ರೆ ಅರ್ಥ ಆಗ್ತದೆ ನಮ್ಗೆ, ಹೇಳಿ.
ಏನ್ ಹೇಳುದು?
ನೀವು ಪ್ರಶ್ನೆನೇ ಕೇಳೋದಿಲ್ಲ, ಅವ್ರು ಹೇಳುದಂತದ್ದು.
ಇವರು ಮದುವೆ ಆಗುವಾಗೆ ಕಾಣುದಿಲ್ಲ.
ಹಾ, ಅಲ್ಲ, ಯಾಕೆ ನೀವು ಮದುವೆ ಆಗ್ಲಿಲ್ಲ ಅದೇ ಹೇಳಿ.
ಅಲ್ಲ, ನಾವು ಇವರಿಗೆ ಕೇಳುವ, ನೀವ್ ಯಾಕೆ ಮದುವೆ ಆಗ್ಲಿಲ್ಲ ಹೇಳಿ ದೀಪೇಶ್ ಅವರೇ?
ದೀಪೇಶ್ ಅವರೇ, ನೀವು ಕೆಲಸದ ಮೇಲೆ ಬಂದು ಸುಮಾರು ವರ್ಷಗಳಾಯ್ತು, ಇನ್ನೆಷ್ಟು ಪ್ರಾಯ ಆಗುವ ಸಮಯ ಆಯ್ತು.
ಅಲ್ಲ, ನಿಮ್ಮ ಸ್ಟೂಡೆಂಟ್ಸಿಗೆ ಮದುವೆ ಆಯ್ತು.
ಹೌದು, ಮದುವೆ ಅಂತ ಮಕ್ಕಳೇ
ಹೌದು, ನೀವು ಯಾಕೆ ಇನ್ನು ಹೀಗೆ,
ಹಾ, ಅಲ್ಲ, ಮದುವೆ ಆದ್ಮೇಲೆ ಮಕ್ಕಳಾಗ್ಬೇಕಲ್ಲ.
ಹೌದು,
ನೀವೆಷ್ಟು ಪ್ರಾಯ ಆದ್ರೂ ಮದುವೆ ಆಗ್ಲಿಲ್ಲ ಯಾಕೆ ಎಂಬ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ.
ಮಾತಾಡ್ಬೇಕು, ನೀವು ಮಾತಾಡ್ಬೇಕು ಈಗ. ನೀವು ಸಾರ್ವಜನಿಕರಿದ್ರೆ ಮಾತಾಡ್ಬೇಕು.
ಈ ಪ್ರಶ್ನೆಗೆ ಉತ್ತರ
ಪ್ರಾಯ ನಿಮಗೆ, ನನಗಿಲ್ಲ.
ನಿಮ್ಗೆ ಎಷ್ಟಾಯ್ತು ಪ್ರಾಯ?
ನೀವೆಂತದ್ದು ಮತ್ತೆ?
ಎಷ್ಟಾಯ್ತು ಹಾಗಾದ್ರೆ ನಿಮಗೆ?
ನೀನೆದುರು ಈ ತರ ಮಾತಾಡ್ಬೇಡಿ.
ನಿಮಗೆ ಗೋಡನಷ್ಟು ಪ್ರಾಯ ಆಯ್ತು.
ಎಷ್ಟಾಯ್ತು ಮಾರೆ?
ನಿಮ್ಮ ಪ್ರಾಯ ಎಷ್ಟಾಯ್ತು?
30? 30?
ಎಂತ 30?
ಎಷ್ಟು ಪ್ರಾಯ?
ಎಷ್ಟು
28?
28 ಹೋದ ವರ್ಷದ 2-3 ವರ್ಷ ಕಳೆದು ಬಂತೆ. 28
ಎಷ್ಟು ಮಾರೆ ಪ್ರಾಯ ಎಷ್ಟು?
ಅವ್ರಿಗೆ 28 ಎರಡು ಅಲ್ಲಿಗೆ
ರಿವೀಲ್ ಮಾಡುವ ಪ್ರಾಯ ಎಷ್ಟು ಈಗ?
ಭವಿಷ್ಯ ಆಗಿರ್ಬೋದು.
ಎಷ್ಟಾಗಿರ್ಬೋದು?
ದೀಪೇಶ್ರ ಪ್ರಾಯ ಎಷ್ಟು?
The the the
ಬೇರೆ ಇಂಚೆ
ಆ ತೂಪು ನಡೀತ ಮಸೆಪ್ಪು ನಾವು ಪೆಟ್ಟು ಹೊಡ್ರೆ ನನ್ನ ಇರು ಪಂಡಿತರ ಪೆಟ್ಟು ಹೊರಟು.
ಅಲ್ಲ ಮಾರೆ, ಪ್ರಾಯ ಎಷ್ಟು ಹೇಳಿ ನೋಡ, ಪ್ರಾಯ ಎಷ್ಟು ಹೇಳಿ ಬೇಗ ಬೇಗ, ಕ್ಯಾಮರಕ್ಕೆ ಕ್ಯಾಮರಕ್ಕೆ.
ನವೀನ ಪ್ರಾಯ ಎಷ್ಟು ಹೇಳಿ ನೋಡ.
ನನಗೆ 37.
ಹಾ, ಆಯ್ತು, ಅದು ರಿವೀಲ್ ಆಯ್ತು.
ಅಷ್ಟಿಲ್ಲ ಪ್ರಾಯ.
ಅಷ್ಟು ಬೇಡ ಅಲ್ಲ, ನಿಮಗೆ ಎಷ್ಟು ಅಂತ
ಅವ್ರದ್ದು ಕೂದಲು ಮಾತ್ರ ಕಂದು ಮಾಡಿದ್ದು, ಬಾಕಿ ಎಲ್ಲ ಹಳೆದೆ.
ಅದೇ ಎಷ್ಟು ಎಷ್ಟು ನಿಮ್ದು ಎಷ್ಟು?
ನಂದು 34.
39?
34, 34.
ಸತ್ಯ ಹೇಳಿ, 4 ಆ್ಯಡ್ ಮಾಡ್ಬೇಕಲ್ಲ ಅದಕ್ಕೆ. ಎಂತ 34? ನಾವು ಜಾಯಿನ್ ಆಗುವಾಗಲೇ ನಿಮಗೆ
34ದು ಕೇಕ್ ನಾವು ಹೋದ ವರ್ಷ ಎಲ್ಲ ಕಟ್ ಮಾಡಿದ್ವಿ.
ಹೌದು, ನಾವು ಮಾಲಸಿ ಒಟ್ಟಿಗೆ ಜಾಯಿನ್ ಆದ.
89 ಬಾರ್ನ್ ಮಾರ ನಾನು.
89 ಎಂತದು 89?
ಅಲ್ಲ, ನೀವು ಈಗ ಆಗ್ಬೇಕು.
ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಎಲ್ಲಿದ್ರ?
ಅಲ್ಲ, ಇದು ರೈಟ್ ಟೈಮ್.
ಸ್ವತಂತ್ರ ಸಂಗ್ರಾಮದಲ್ಲಿ ಎಲ್ಲಿದ್ರ?
ಅಲ್ಲ, ಈಗ ರೈಟ್ ಟೈಮ್, ನೀವು ಮದುವೆ ಆಗ್ಬೇಕು.
ರೈಟ್ ಟೈಮ್ ಜೀವನ ಒಂಟಿಯಾಗಿ ಜೀವಿಸೋದಕ್ಕೆ ರೈಟ್ ಟೈಮ್ ಅಲ್ಲ.
ಜೀವನ ಜೀಗುಜ್ಜೆ.
ಇವರಿಗೆ ಮಾತಾಡ್ಲಿಕ್ಕೆ ತೊದಲ್ತದೆ, ಇನ್ನು ಮದುವೆ ಆಗದವರು ಇವರು.
ಅದು ಅಲ್ಲ, ಮದುವೆ ಅಂತ ಹೇಳುವಾಗ ತೊದಲ್ತಾ ಇದ್ದಾರೆ ಅವರು.
ಹೌದೌದು, ಆಮೇಲೆ ಕದಲಿ
ಈಗ ಉತ್ತುಂಗದ ಶಿಖರದಲ್ಲಿರೋದು ಮದುವೆ ಆಗ್ಲಿಕ್ಕೆ ಇವರು ಮಾತ್ರ.
ಅದು ವರ್ಷ ಉಂಟು, ಆದ್ರೆ
ಅವರಿಗೆ ಉತ್ಸಾಹ ಉಂಟು, ಆದ್ರೆ ಉತ್ಸಾಹಕ್ಕೆ ಸರಿಯಾದ ಸಂಗತಿ ಇಲ್ಲ ಈಗ.
ಉತ್ಸಾಹ ಉತ್ತುಂಗ.
ಇಲ್ಲ
ಅವರು ಉತ್ಸಾಹದಲ್ಲಿ ಉತ್ಸಾಹ ಉಕ್ಕೇರಿತಾ ಉಂಟು ಅವರಲ್ಲಿ.
ಉತ್ಸಾಹ ಇದು ಜಪಾನಿ ತೈಲ
ಜಪಾನಿ ತೈಲ
ಇವರು ಎಂತೆಲ್ಲ ಮಾತಾಡುದು.
ನೀವು ಬಪ್ಪರ್ ಮಾತಾಡ್ಲಿಕ್ಕಿಲ್ಲ ಆಯ್ತಾ,
ಹಾಗೆ ಮಾತಾಡ್ಲಿಕ್ಕಿಲ್ಲ
ರೆಕಾರ್ಡ್ ಆಗ್ತಾ ಉಂಟು ನೀವು.
ಸಭಿಕರ ಮುಂದೆ, ಹಾಗೆ ಮಾತಾಡ್ಲಿಕ್ಕಿಲ್ಲ ನೀವು ನೇರ ದೃಷ್ಟಿಯಲ್ಲಿ
ನಾನುಂಟದಲ್ಲಿ ವಾಯ್ಸ್ ಬ್ಯಾಕ್ಗ್ರೌಂಡ್ ಆಡಿಯೋ
ಎಲ್ಲ ಕಡೆ ಉಂಟದು,
ಕಾರ್ಯಕ್ರಮದ ನಿರೂಪಣೆ ಹಾಗೆ
ಹಿಂದೆಲ್ಲ ಕಾಣ್ತದ.
ಎಲ್ಲರೂ ಕಾಣ್ತದೆ.
ಅಲ್ಲ. ಮತ್ತೆ ಹೇಳಿ ನೀವು
ಅಲ್ಲ, ಈಗ ಯಾವ್ದಾದ್ರು ಅನುದಾನ ಬಂದಿದೆ ಹುಡುಗಿಂದ?
ಅನುದಾನ ಎಂತ ಸರ್ಕಾರದ ಯೋಜನೆ ಅದು, ಅನುದಾನ ಬರಲಿಕ್ಕೆ.
ಅನುದಾನ ಎಂತ ಮಾರ್ರೆ? ಅಲ್ಲ, ಅವರು ಕೇಳಲಿಕ್ಕೆ ಉದ್ದೇಶ ಪಟ್ಟದ್ದು ಅಂದ್ರೆ ಯಾರ ಕಡೆಯಿಂದಾದ್ರೂ
ಅನುದಾನ.
ಗಿಫ್ಟ್
ಪ್ರೇಮ ಪತ್ರವು ಪ್ರಪೋಸಲ್ ಬಂದಿದೆ ಅಂತ ಕೇಳ್ತಾ ಇದ್ದಾರೆ ಅವರು.
ಪ್ರಪೋಸಲ್ ಅಂತ ಅಲ್ಲ, ನೀವೊಂದು ಹುಡುಗಿ ಫೋಟೋ ಹಾಕ್ತಿದ್ರಲ್ಲ ನಿಮ್ದಲ್ಲ,
ಯಾರು ನಾನು ಸುಮಾರು ಜನ
ಹಾಗೆ ನಾವು ಸುಮಾರು ನೋಡಿದೆವು, ಅದನ್ನ ಹೇಳಲಿಕ್ಕೆ ಹೋದ್ರೆ ಸುಮಾರು ಇನ್ನು ಈ ವಿಡಿಯೋ ಸಾಕಾಗ್ಲಿಕ್ಕಿಲ್ಲ.
ಅಲ್ಲ, ನಿಮ್ಮ ಅಷ್ಟರಲ್ಲಿ ಫೇವ್ರೇಟ್ ಹುಡುಗಿ ಯಾರು ಹೇಳಿ?
ಸುಮಾರು ಇದ್ದಾರೆ ಮಾರ್ರೆ, ಎಲ್ಲರನ್ನು ಫೇವ್ರೇಟ್ ಅಂತ ಹೇಳಲಿಕ್ಕೆ ಆಗುದಿಲ್ಲ ಮಾರ್ರೆ.
ಅದೇ ಯಾರು ಒಂದು one of the best.
ಅದು Instagram Post ಅದು
ಈಗ ಅವ್ರು ಹೇಳಿದ್ರೆ ಈಗ ನಾಳೆ ಸಮಸ್ಯೆ ಆಗ್ತದೆ
ಹೌದು, ಅದು ಕಾಂಟ್ರವರ್ಷಿಯಲ್.
ಅರೆ ಊರಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ನೋಡಿ, ಜಾಸ್ತಿ
ಊರಲ್ಲಿ.
ಊರೇ ಅವರ ಬೆಂಬಲಿಗರು ಬಡಿತಾರೆ.
ಜಾಸ್ತಿ ಹಾಕುದು ಬೆಂಬಲಿಗೆ ಬಡಿಯುದಿಲ್ಲ. ನಮ್ಮ ಊರ ಕಡೆ ಎಲ್ಲ ಯಾರು ಬಡಿಯೋರಿಲ್ಲ ಯಾರು.
ನಮ್ಮ ಊರಲ್ಲಿ ಬಂದವರು
ಒಂದು ಹೆಂಗಿಂದ ಶಿವಾಜಿ ಅಕ್ಕ ಅಂತಾರೆ. ಹಾ ಹೇಳಿ.
ಶಿವಾಜಿಲ್ಲ, ಗೊತ್ತಾಯ್ತಾ? ಅಂದ್ರೆ ಅಲ್ಲಿ ಅಷ್ಟು ಗೌರವ ಕೊಡ್ತಾರೆ.
ಈ ಸಮಯದಲ್ಲಿ ಅವರು ಒಳ್ಳೆ
ಅಲ್ಲ, ನಿಮ್ಮ
ಹಾಗಾಗಿ
ಬದುಕಿದ್ದಿದ್ರೆ ತುಂಬಾ ಮೋಸ ಮಾಡ್ತಿದ್ರು.
ಊರಲ್ಲಿ
ಈ ಮಾತು ಕೇಳಿ
ಎಂತ ಎಂತ
ಈ ಸಮಯದಲ್ಲಿ ಅವರು ಬದುಕಿದ್ದಿದ್ರೆ ನೀವು ಹೇಳಿದ ಮಾತನ್ನ ಕೇಳಿ ತುಂಬಾ ಚಡಪಡಿಸ್ತಿದ್ರು.
ಅದು ಅಲ್ಲ, ಪಡಪಡಕ್ಕೆ ಪಟಪಟಿಗೆ ಅದು.
ಮಾತಾಡಿ ಮಾರ. ಹೌದೌದು,
ಅರ್ಥ ಆಗ್ತಾ ಬಂತು ಅಲ್ಲಿ ದೇವಸ್ಥಾನ ಹೋಗಿ
ಸಾರ್ವಜನಿಕವಾಗಿ ಒಂದು ವಿಷಯ ನೀವು ಬಹಿರಂಗಪಡಿಸಬೇಕು. ಈಗ ನಿಮ್ಮ ಫೇವರೇಟ್ ಹುಡುಗಿ ಯಾರು?
ಎಂತ ವಿಷಯ ಮಾರ್ರೆ,
ಪ್ರಾಯ ಎಷ್ಟು? ಪ್ರಾಯ ಈಗ 34ಕ್ಕೆ 4.
ಪ್ರಾಯ 36 ಅಂತ ಇಟ್ಕೊಳ್ಳೋ, ಯಾಕಂದ್ರೆ 2 ವರ್ಷ ಲೆಸ್ ಮಾಡಿದ್ರು ಫಸ್ಟ್, ಅದನ್ನ ಆ್ಯಡ್ ಮಾಡೋಣ ನಾವೀಗ.
ಹಾ ಹಾ ಹಾ
ನನ್ನ ಫೇವ್ರೇಟ್ ಅಂದ್ರೆ,
ಅಲ್ಲ ಮರ, ಮತ್ತೆ
ಹಾ, ಯಾರು ಹೇಳಿ?
ಬೊಚ್ಚ ಅವ ಬೊಚ್ಚಿ ಮಾರ ಬರಲ್ಲ
ಯಾಕೆಂದ್ರೆ ನನ್ಗೆ ಓನ್ ಓಡಾಟಿದ ಸಿಸ್ಟರ್ಸ್ಗಳಿಲ್ಲ, ತಂಗಿ ಅಕ್ಕ ಯಾರು ಇಲ್ಲ, ಓನ್ ಕಸಿನ್ಸ್ ಮಾತ್ರ ಇರುದು.
ಹಾರ್ಟ್ ಬೀಟ್. ಹಾ ಹಾ, ಹಾಗೆ ನೀವೀಗ ಎಲ್ಲರನ್ನು ಕಸಿನ್ಸ್
ಸೊ ಹಾಗಾಗಿ
ಅಲ್ಲ, ನೀವು ಈಗ ನಿಮಗೆ ಸರಿ, ನೀವು ಸಿಸ್ಟರ್ಸ್ ಇಲ್ಲ ಸರಿ, ನೀವು ಉಳಿದವರು,
ಸಿಸ್ಟರ್ ಅಂತ ಹೇಳ್ತೀರಿ
ನಿಮ್ಮ ಈ ಸ್ಟೋರಿ ಕೇಳಿ ಯಾವ ಕಟುಕನ ಕಣ್ಣಲ್ಲೂ ನೀರು ಬರುವಂತ ಸ್ಟೋರಿ ಇದು.
ನಿಮಗೊಂದು ಸಂಗತಿ ಬೇಡ ಹಾಗಾದ್ರೆ? ಹೌದು.
ಹಾ
ಅಲ್ಲ?
ಕಣ್ಣೀರು
ಕಣ್ಣೀರ ಧಾರೆ.
ಅಲ್ಲ, ನಿಮಗೊಂದು ಸಂಗತಿ ಬೇಡ ಹಾಗಾದ್ರೆ?
ರಕ್ತ ರಕ್ತ ಕಣ್ಣೀರು.
ಅಲ್ಲ, ನಿಮ್ಮ ಸಂಗತಿಯನ್ನ ಹೇಳಲಿಕ್ಕೆ ಒಂದು ಸಂಗತಿ ಬೇಡವಾ?
ಸಂಗತಿ ಇಲ್ಲ. ನಾನು ಯಾಕೆಂದ್ರೆ ನಿಮ್ಮ ಪ್ರೀತಿ ಯಾವ್ದಂತ ಗೊತ್ತಿಲ್ಲ, ಬಟ್ ನಂಗೆ ಅಲ್ಲಿ ತಂಗಿ ಅಕ್ಕನವರು ಇಟ್ಟಿರೋ ಪ್ರೀತಿ ಉಂಟಲ್ಲ,
ಹಾ,
ಹಾ,
ಅದು ಅದಕ್ಕಿಂತ ಬೇರೆ ಮೇನೆ ಏನಿಲ್ಲ. ಸೊ ಹಾಗಾಗಿ
ಹಾಗಾದ್ರೆ
ಈಗ ನೀವು ಹೆಂಡತಿ ಕೊಡುವ ಪ್ರೀತಿ ಯಾವುದು?
ನಂಗೆ ಆದ ಆಲೋಚನೆ ಬರುದಿಲ್ಲ.
ಹೆಂಡತಿ ಕೊಡುವ ಪ್ರೀತಿ ಯಾವ್ದು ಹಾಗಾದ್ರೆ?
ಅಲ್ಲ, ಈಗ ಅಲ್ಲ, ಅವರ ಮಾತು ಕೇಳಿದ ಮೇಲೆ ನನಗೆ ಮಾತು ಬರ್ತಾ ಇಲ್ಲ.
ಹೌದು,
ಅಲ್ಲ, ಈ ಹೆಂಡತಿ ಪ್ರೀತಿ ಮತ್ತು ತಂಗಿ ಪ್ರೀತಿ ಬೇರೆ ಬೇರೆ ಅಲ್ಲ?
ಹೆಂಡತಿಗೆ ಮದುವೆ ಅದೇ ಮಾತ್ರ ಅಲ್ಲ ಹೆಂಡತಿ, ಅದಕ್ಕೆ ಮುಂಚೆ ಹೆಂಡತಿ ಕರ್ಮದ ಹೆಂಡತಿ
ಅಲ್ಲ ಮಾರ, ಅದೇ ಮದುವೆ ಆದ ನಂತರ, ಈಗ ಮದುವೆ ಆದ ನಂತರ ಒಂದು ಅದು ಹೇಗೆ
ಜನ ಸ್ವಲ್ಪ ಉಗ್ರವಂತಲ್ಲ.
ನೀವು ಜನ ಸ್ವಲ್ಪ ರಪ್ಪ ಅಂತಲ್ಲ, ಜಾಸ್ತಿ ಬೇಗಲ್ಲ ಇವರು ಜನ ಸ್ವಲ್ಪ ರಪ್ಪ ಇವರು.
ಕನ್ವರ್ಟ್ ಅಲ್ಲ, ಈಗ ಮದುವೆ ಆದ ನಂತರ ಅದು ಹೇಗೆ ಕನ್ವರ್ಟ್ ಆಗಿದೆ?
ಇವರು ಮಾರ.
ಬೆಚ್ಚನೆತ್ತಿರೋದು ಪ್ರಾಯದೇವತ
ನೀವು ಹೆಂಡತಿ ಹೆಂಡತಿ ಹೇಳುವಾಗ ಮಾರ ನಿಮ್ಗೆ ಅಷ್ಟು ಅರ್ಜೆಂಟ್ ಉಂಟಲ್ಲ ಈಗ.
ಅದು ಕನ್ವರ್ಟ್ ಹೇಗೆ ಆಗ್ತದೆ?
ಮತ್ತೆ
ಅಲ್ಲಪ್ಪ, ಈಗ ನಾವು ತಂಗಿ ಪ್ರೀತಿ ಡಿಫ್ರೆನ್ಶಿಯೇಷನ್ ಬೇಕಲ್ಲ.
ಅಲ್ಲ, ಅದೊಂದು ವಿಷಯ ನೀವು ಹೇಳುದು ಸರಿ ನವೀನ್.
ಅಂತ ಒಂದು.
ಅಲ್ಲ ನವೀನ್ ಅವರೇ, ನೀವು ಅವರಿಗೆ ಹೇಳುವ ಮುಂಚೆ ನೀವು ಒಂದೆರಡಾದ್ರೂ ಆಗ್ಬೇಕಿತ್ತು.
ಎಂತ ಎರಡು
ಅಲ್ಲಮ್ಮ, ನಮಗೆ ಕನ್ಫ್ಯೂಷನ್ ಎಲ್ಲಿ ಬಂತು ಗೊತ್ತುಂಟ?
ಹ ಹ ಹೌದು ಹೌದು.
ಎಲ್ಲರೂ ತಂಗಿ ಆದ್ರೆ ಆಯ್ತಲ್ಲ, ನಾಳೆ ಹೇಗೆ ಇವರು ಸರ್ವರ್ ಮಾಡೋದು ಹೌದಲ್ವ?
ಅಲ್ಲ, ನಿಮ್ಮ ಆಲೋಚನೆ ಇದ್ರೆ ನೀವು ಹಾಗೆ ಥಿಂಕ್ ಮಾಡ್ಬೋದಲ್ಲ.
ಇಲ್ಲದ್ರೆ ಈಗ ನಾವು ಮದುವೆ ಆಗ ನೋಡು, ಈ ಕ್ಯಾಮ್ರಾ ಉಂಟಲ್ಲ, ಇವರು ಯಾವಾಗ ಮದುವೆ ಆಗ್ತಾರೆ ಅವ್ರು ನೋಡು, ಅವ್ರ ತಂಗಿ ಅಂತಲೇ ಹೇಳ್ಬೇಕು.
ಹ ಹ.
ನೋಡಿ, ನೀವು ಒಬ್ಬರನ್ನು ನೋಡೋ ದೃಷ್ಟಿ ಬೇರೆ ಇರ್ತದೆ. ಓಕೆ, ನಮ್ಮ ದೃಷ್ಟಿ ಒಂದೇ ತರ ಇದ್ರೆ ನಾವು ಅದೇ ತರ ಇರ್ತೇವೆ, ನಾವು ಚಂಚಲ ಆಗ್ಬಾರ್ದು ನಮ್ಮ ಮನಸ್ಸು ಅಷ್ಟೇ.
ಅದೇ ಈಗ ಚಂಚಲತ್ತಂ ಹಿಮನ ಕೃಷ್ಣ ಅಂತ ಹೇಳಿದ್ರಲ್ಲ
ನಿಮ್ಗೆ ಜಿ ಟಿವಿಯಲ್ಲಿ ಮಾತಾಡ್ಬೋದಲ್ಲ, ಬೆಳಿಗ್ಗೆ ಒಂದು 8 ಗಂಟೆದ ಅರ್ಧ ಗಂಟೆ ಪ್ರೋಗ್ರಾಮ್ ಕೊಡ್ಬೋದಲ್ಲ.
ಈಗ ನಾವು ಒಂದು
ಅಣ್ಣ, ನಿಮ್ಮ ಉಂಟಲ್ಲ, ನಾವೊಂದು ಹೇಳ, ಪ್ರಾಮಾಣಿಕವಾಗಿ ನೀವೊಂದು ಹೇಳ್ತೀರಾ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಹಾ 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 ಅಂತ ಹೇಳಿ.
ಈಗ ಹೇಳಿದ ಪಾಯಿಂಟ್ ನಾನು ಹೇಳ್ತೀನಿ, ನಮ್ಮ ದೃಷ್ಟಿ ಬೇರೆ, ನಿಮ್ಮ ದೃಷ್ಟಿ ಬೇರೆ. ನೀವು ಇದು ಚಾಲೆಂಜ್ ಆಗಿ ಹೇಳ್ತೀರಾ, ದೇವರ ಮೇಲೆ ಪ್ರಮಾಣವಾಗಿ ಹೇಳ್ತೀರಾ, ಯಾರನ್ನು ಸಲ ಈಕ್ವಲ್ ಆಗಿ ನೋಡ್ತಾರಂತ.
ಪಿಚ್ಚಿಂಗ್ ಇಲ್ಲ, Impact ಇಲ್ಲ, ಮಿಸ್ಸಿಂಗ್ ವಿಕೆಟ್ಸ್.
Cut cut cut.
ಇದು ಔಟ್ ಆಫ್ ಸಿಲೆಬಸ್ ಆಗಿದೆ.
ಹಾಗೆ ಹೊಡಿಬೇಕೆ ಹೊಡಿಬೇಕೆ.
ಕವರ್ ಉಂಟಲ್ಲಿ ಸತ್ಯ ಹೇಳ್ಬೇಕು.
ದೇವರ ಮೇಲೆ ಪ್ರಮಾಣ ಹಾಕ್ಬೇಕಂತ ಏನಿಲ್ಲ, ದೇವರು ಇಲ್ಲೇ ಇದ್ದಾರೆ.
ಅದು
ಹೌದಾ?
ಓ ನವೀನ, ದೇವರ ಮೇಲೆ ಪ್ರಮಾಣ ಹಾಕ್ಬೇಕಂತಿಲ್ಲ, ದೇವರು ಇಲ್ಲೇ ಇದ್ದಾರೆ.
360 degree.
ಹಾಗಿದ್ರೆ ಒಂದು ಪ್ರಮಾಣ ಹಾಕಿ
ಎಲ್ಲ ಕೇಳ್ತಾರೆ ಅವರು. ಆಯ್ತಾ?
ಅಲ್ಲಿ ಬೀಪ್ ಹಾಕಿ ಆಯ್ತಾ?
ಪ್ರಮಾಣ ಯಾಕೆ ಹಾಕುದು ಸುಮ್ಮನೆ?
ಹಾಕ್ತೀರಾ?
ಹ?
ಹಾಕ್ತೀರಾ?
ಪ್ರಮಾಣ ಬೇಡ, ಇಲ್ಲಿ ಹೇಳಿದಾಯ್ತು ಅಷ್ಟೇ.
ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ ಅವರಿಗೆ.
ಎಂತ ಪ್ರಮಾಣ ಮಾಡುದು ನಿಮ್ಗೆ? ಅಯ್ಯ ದೇವರೇನೆ.
ಇನ್ನಷ್ಟು ಫನ್ ಎಲಿಮೆಂಟ್ಸ್ ಜೊತೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.